Good evening friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ತುಂಬ ಜನ ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ, ಇವತ್ತಿನ ಮೊದಲನೇ ವರ್ಡು 8186 ಇದೆ. ಫ್ರೀಡಮ್ ಅಂದರೆ ಸ್ವಾತಂತ್ರ್ಯ ಅಥವಾ ಬಿಡುಗಡೆ ಅಂತ ಆಗುತ್ತೆ. FREEDOM spelling ಆಗುತ್ತೆ. ನಂತರ 8187 ಅಂದರೆ ಕೂಡ ಸ್ವಾತಂತ್ರ್ಯ ಅಥವಾ ಬಿಡುಗಡೆ ಅಂತ ಆಗುತ್ತೆ. ಇದಕ್ಕೆ ಸ್ಪೆಲ್ಲಿಂಗು, ಇದರ ಅರ್ಥ ಇಂಡಿಪೆಂಡೆನ್ಸು ಅಂದರೆ ಸ್ವಾತಂತ್ರ್ಯ ಅಥವಾ ಬಿಡುಗಡೆ. ಇಂಡಿಪೆಂಡೆನ್ಸ್ ಸ್ಪೆಲ್ಲಿಂಗ್ ನೋಡಿ, INDEPENDENCE. ಮತ್ತೆ ಹೇಳ್ತೀನಿ, INDEPENDECE, sorry, END, sorry, INDEPENDENCE, independence ಆಗುತ್ತೆ. ನಂತರ 8188 ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ ಅಥವಾ ಬಿಡುಗಡೆ ಅಂತ ಆಗುತ್ತೆ. LIBERTY spelling ಆಗುತ್ತೆ. ನಂತರ 8189 ಫಂಡಮೆಂಟಲ್ ಅಂದರೆ ಮೂಲಭೂತವಾದ ಅಂತ ಆಗುತ್ತೆ. FUNDAMENTAL, fundamental spelling ಇದೆ. 8190 ಪ್ರೈಮರಿ ಅಂದರೆ ಮೂಲಭೂತವಾದ ಅಂದರೆ ಸ್ಪೆಲ್ಲಿಂಗ್ ಐತೆ ನೋಡಿ, PRIMARY, primary. ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.